Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಮೂಲಂಗಿ ಸಾಂಬಾರು ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಈಸಿಯಾಗಿ ಐದರಿಂದ ಹತ್ತು ನಿಮಿಷದೊಳಗೆ ಮಾಡ್ಕೊಳ್ಳೋ ಹಾಗೆ ತೋರಿಸ್ಕೊಡ್ತೀನಿ. ಬೇಗ ಈಸಿಯಾಗಾದರೆ ಮತ್ತು ಟೇಸ್ಟಿಯಾಗೂ ಇರಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ, ಈಗ ಮೊದಲಿಗೆ ಕುಕ್ಕರ್ಗೆ ತೊಗರಿಬೇಳೆ ತೊಗೊತಿದ್ದೀನಿ ನಾನು. ತೊಗರಿಬೇಳೆ ನಾನೊಂದು ಅರ್ಧ ಕಪ್ಪಷ್ಟು ತೊಗೊಳ್ತಾ ಇದ್ದೀನಿ. ಅರ್ಧ ಕಪ್ ಇಲ್ಲ, ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಹೆಸರು ಬೇಳೆನೂ ಹಾಕ್ತಾ ಇದ್ದೀನಿ, ಯಾಕಂದರೆ ಹೆಸರು ಬೇಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ಹೆಸರು ಬೇಳೆ, ತೊಗರಿಬೇಳೆ ಒಂದು ಕಪ್ಪು ಅಂದರೆ ಹೆಸರು ಬೇಳೆ ಒಂದು ಅರ್ಧ ಕಪ್ಪಷ್ಟು ತೊಗೊತಾ ಇದ್ದೀನಿ. ನೋಡಿ, ಎರಡು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅಂದರೆ ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಈರುಳ್ಳಿ ಒಂದು ಈರುಳ್ಳಿ ಹೆಚ್ಚಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನು ಟೊಮೊಟೊ ಯೂಸ್ ಮಾಡಲ್ಲ ಅಂತ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ. ನೀವು ಟೊಮೊಟೊ ಒಂದು ಎರಡರಿಂದ ಮೂರು ಟೊಮೊಟೊನ ಇದಕ್ಕೆ ಹೆಚ್ಚಾಕಿ ವಿಷಲ್ ಹೊಡ್ಸ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ಅಷ್ಟೇ ನಾನು. ಇಲ್ಲ ಒಂದು ಟೇಬಲ್ ಸ್ಪೂನ್ ಹಾಕ್ಬೋದು, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ರಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ. ಟೊಮೊಟೊ ಇದರಲ್ಲೇ ಹಾಕೊಂಡ್ಬಿಡಿ ಫ್ರೆಂಡ್ಸ್, ನಾನು ಹೇಳ್ತಿದ್ದೀನಲ್ವಾ. ಆಮೇಲೆ ಈ ಬೇಳೆ ಬೇಯಷ್ಟು ನೀರು ಎಲ್ಲ ಇದರಲ್ಲೇ ಹಾಕಿ ಸೀಟಿ ಹೊಡ್ಸ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಆಮೇಲೆ ಚೆನ್ನಾಗಿ ಮಸಿಯೋದಕ್ಕೂ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈಗ ಇದನ್ನ ಎರಡರಿಂದ ಮೂರು ಸೀಟಿ ಕೂಗಿಸ್ಕೊಂಡ್ಬಿಡೋಣ, ಸಾಕು ನಂಗೆ ಅಷ್ಟೇ. ಆ ಬೇಳೆ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಈಗ ನಾನು ಇದನ್ನ ಎರಡರಿಂದ ಮೂರು ಸೀಟಿ ಕೂಗಿಸ್ಕೊತೀನಿ. ಅಷ್ಟರೊಳಗೆ ಮೂಲಂಗಿ ಎಲ್ಲ ಹೆಚ್ಕೊಳ್ಳೋಣ. ನಾನು ಮೂಲಂಗಿನ ಆಲ್ರೆಡಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನ ಸಣ್ಣ ಸಣ್ಣಕ್ಕೆ ನಾನು ಹೆಚ್ಕೊತೀನಿ ಗಲೆಗಲೆ. ನೀವು ಯಾವ್ದು ರೀತಿನಾದ್ರೂ ಮಾಡ್ಕೊಬೋದು, ಅದು ಅವ್ರವ್ರ ಇಷ್ಟ. ಹಾಗಾಗಿ ನೋಡಿ, ಎಲ್ಲ ಒಂದೇ ಥರ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋಣ. ನಾ ಎಲ್ಲ ಕಟ್ ಮಾಡ್ಕೊತೀನಿ. ಇದು ಸೀಟಿ ಆಗಿದೆ. ಈಗ ಬೇಳೆ ಸೀಟಿ ಆಗಿದೆ, ಅಂದರೆ ಸ್ವಲ್ಪ ಏರ್ ಹೋಗ್ಲಿ ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಈಗ ಮೂಲಂಗಿ ನೋಡಿ ಅಷ್ಟು ಹೆಚ್ಚಿಟ್ಕೊಳ್ಳೋದಾಗಿದೆ. ಈಗ ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ತೀನಿ. ಫಸ್ಟು ಗ್ಯಾಸ್ ಹಚ್ಚಿದ್ದೀನಿ ಆಲ್ರೆಡಿ, ಪಾತ್ರೆ ಬಿಸಿ ಆಗ್ತಾ ಇದೆ. ಒಂದು ಒಂದರಿಂದ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ. ಸಾಂಬಾರಿಗೇನು ಜಾಸ್ತಿ ಎಣ್ಣೆ ಹೋಗಲ್ಲ, ಹಾಗಾಗಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ರಿ. ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆ. ನಾನು ಯಾವಾಗಲೂ ಒಗ್ಗರಣೆಗೆ ನೋಡಿ ಸಾಸಿವೆ, ಜೀರಿಗೆನೂ ಹಾಕ್ಕೊಂತೀನಿ. ನಂಗೆ ಜೀರಿಗೆ ಫ್ಲೇವರ್ ಇಷ್ಟ, ಹಾಗಾಗಿ ಇದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ. ಈಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಕರಿಬೇವು ಹಾಕ್ಕೊತೀನಿ, ಈರುಳ್ಳಿನೂ ಹಾಕ್ಕೊತೀನಿ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ಕೊತೀನಿ. ಇದು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು, ಅದಕ್ಕೋಸ್ಕರ. ಮೂಲಂಗಿ ಸಾಂಬಾರು ತಿನ್ನೋದ್ರಿಂದ ತುಂಬಾ ಒಳ್ಳೇದು, ಎಲ್ಲ ಹೆಲ್ತಿಯಾಗಿ ಮನೇಲೇ ಸಿಗುತ್ತೆ ಫ್ರೆಂಡ್ಸ್. ಹಂಗಾಗಿ ಮನೇಲಿರೋದನ್ನೇ ಮಾಡ್ಕೊಡಿ, ಆದಷ್ಟು ಹೊರಗಡೆ ಇದು ಬೇಡ. ಈಗ ಮೂಲಂಗಿ ಹೆಚ್ಚಿ ನಾನು ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ತರಕಾರಿ ಯೂಸ್ ಮಾಡ್ತೀನಿ, ಹಾಗಾಗಿ ಜಾಸ್ತಿ ಮೂಲಂಗಿ. ನಾವಿಬ್ರಿಗೆ ಆದ್ರೂ ಜಾಸ್ತಿನೇ ಹಾಕ್ತೀನಿ ನಾನು. ಇದು ಎಣ್ಣೆಲ್ಲೇ ಸ್ವಲ್ಪ ಫ್ರೈ ಆಗ್ಲಿ. ಫ್ರೈ ಆದ್ರೆ ಇದು ಚೆನ್ನಾಗಾಗುತ್ತೆ. ಆದಷ್ಟು ಬೇಗನೆ ಬೆಂದೋಗುತ್ತೆ ಮೂಲಂಗಿ, ತುಂಬಾ ಹೊತ್ತೇನು ಹಿಡಿಯಲ್ಲ. ಯಾಕಂದ್ರೆ ಎಲ್ಲ ನಾವು ಎಣ್ಣೆಲ್ಲೇ ಬೇಯಿಸೋದ್ರಿಂದ ಬೇಗ ಇದಾಗುತ್ತೆ. ಆಮೇಲೆ ಉಪ್ಪು ಸ್ವಲ್ಪ ಕಡಿಮೆ ಹಾಕಿ, ಬಹಳ ಹಾಕ್ಬೇಡಿ. ನಾನು ಸ್ವಲ್ಪ ಹಾಕೊಂತ ಇದ್ದೀನಿ, ಮತ್ತೆ ಸಾಂಬಾರಿಗೆ ಮತ್ತೆ ಹಾಕ್ತೀನಿ ಅದಕ್ಕೆ. ಈ ತರಕಾರಿಯಲ್ಲಿ ಯಾಕಂದ್ರೆ ಮೂಲಂಗಿಲಿ ಉಪ್ಪು ಬಹಳ ಹಿಡಿದ್ರೆ ಸರಿಯಾಗಲ್ಲ, ಅದಕ್ಕೋಸ್ಕರ.
ಅರ್ಧ ಬೆಂದಿದೆ ಆಲ್ರೆಡಿ. ಈಗ ಬೇಳೆ ತೆಗಿತೀವಿ. ಇದರಲ್ಲಿರೋ ನೀರು ಬಸ್ಕೊಳ್ಳೋಣ ಫಸ್ಟ್. ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರಲ್ಲಿ ಇದು ಮಾಡ್ಕೊಬೋದು. ಸ್ಮ್ಯಾಶರು ಇಲ್ಲ ಮಸಿಯೋ ಗುಂಡು ಯಾವ್ದಿದೆಯೋ ಅದರಲ್ಲಿ ಇದು ಮಾಡ್ಕೊಳ್ಳಿ. ನಾನು ಇದರಲ್ಲೇ ಇದು ಮಾಡ್ಕೊತಾ ಇದ್ದೀನಿ. ತುಂಬ ನೈಸ್ ಆಗಬೇಕು ಅನ್ನೋದೇನಿಲ್ಲ. ನೋಡಿ ನೋಡಿ ಹೀಗೆ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಸಾಂಬಾರು ಗಟ್ಟಿನೇ ಮಾಡ್ಕೊಳ್ಳಿ, ಮೂಲಂಗಿ ಸಾಂಬಾರು ಮಾತ್ರ. ತುಂಬ ತೆಳ್ಳಗಾದ್ರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿನೇ ಇರಲಿ. ಈಗ ಖಾರದ ಪುಡಿ ಹಾಕ್ತೀನಿ ನಾನು. ಒಂದರಿಂದ ಒಂದೂವರೆ ಸ್ಪೂನ್ ಇಲ್ಲ ಎರಡು ಸ್ಪೂನ್ ಲಾಸ್ಟು. ಖಾರ ಇದೆ ನಮಗೆ ಖಾರದ ಪುಡಿ, ಹಾಗಾಗಿ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು. ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕ್ಕೊತೀನಿ ನಾನು. ಇದರಲ್ಲಿ ಎಲ್ಲ ಥರದ್ದು ಇರೋದ್ರಿಂದ ನೋಡಿ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು. ಒಂದೇ ಸ್ಪೂನ್ ಸಾಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾನು ಕಡಿಮೆನೇ ಹಾಕ್ತೀನಿ, ಯಾಕಂದರೆ ಮೂಲಂಗಿಯಲ್ಲಿ ಉಪ್ಪು ಜಾಸ್ತಿ ಅಂದರೆ ಕಡಿಮೆ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕೋಣ. ಆಮೇಲೆ ಬೇಕು ಅಂದರೆ ಮತ್ತೆ ಹಾಕ್ಕೊಳಕ್ ಬರುತ್ತೆ. ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಗ್ಯಾಸ್ಟ್ರಿಕ್ಕು ಅಂಥವು ಮತ್ತು ಮೂಲವ್ಯಾಧಿಗೆಲ್ಲ ಮೂಲಂಗಿನ ಜಾಸ್ತಿ ಯಥೇಚ್ಛವಾಗಿ ಬಳಸ್ಬೇಕು ಅವರು. ಹಂಗೆ ಬಳಸ್ತಾ ಇದ್ರೆ ಮೂಲವ್ಯಾಧಿ ಎಲ್ಲ ಇರಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ರಿ. ತೆಂಗಿನಕಾಯಿ ಏನು ಅವಶ್ಯಕತೆ ಇಲ್ಲ, ಬೇಕು ಅಂದ್ರೆ ತೆಂಗಿನಕಾಯಿ ಹಾಕ್ಕೊಬೋದು. ನಾನು ಜಾಸ್ತಿ ಎಲ್ಲದಕ್ಕೂ ತೆಂಗಿನಕಾಯಿ ಯೂಸ್ ಮಾಡಲ್ಲ, ಬೇಕು ಅಂದ್ರೆ ಅಷ್ಟೇ ಮಾಡ್ಕೊತೀನಿ. ಈ ಸಾಂಬಾರು ಹೀಗೆ ಇದ್ರೆ ಚಂದ ನನಗೆ. ಈಗ ಇದನ್ನ ಕುದಿಯಕ್ಕೆ ಬಿಡ್ತೀನಿ. ಇನ್ನೊಂದು ಚೂರು ನೀರು ಹಾಕ್ತೀನಿ.
ಈಗ ನಂಗೆ ಇದು ಸಾಕು, ಸ್ವಲ್ಪ ಕುದಿಬೇಕಿದು. ಚೆನ್ನಾಗಿ ಕುದ್ರೆ ರೆಡಿ ಆಗುತ್ತೆ. ಎಲ್ಲ ಜೋಡಿಸ್ಕೊಂಡ್ರೆ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಸಾಂಬಾರು ರೆಡಿ ಆಗುತ್ತೆ. ಹಾಗಾಗಿ ಇದು ಕುದ್ದ ಮೇಲೆ ಹುಣಸೆ ಹುಳಿ ಹಾಕ್ತೀನಿ. ಈಗ ಸ್ವಲ್ಪ ಕುದಿಯೋ ಟೈಮಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ, ಮತ್ತು ಇನ್ನೊಂದು ಸ್ವಲ್ಪ ಇಳಿಸೋ ಟೈಮಿಗೆ ಹಾಕ್ಕೊತೀನಿ ನಾನು. ಈಗ ಈ ಸಾಂಬಾರು ಕುದೀಲಿ. ಈಗ ಇದಾಗಿದೆ, ಸಾಕು ಕುದ್ದಿರೋದು. ನಾನು ಇವಾಗ ಆಫ್ ಮಾಡ್ಕೊತಾ ಇದ್ದೀನಿ ನೋಡಿ. ಥಿಕ್ನೆಸ್ ಎಲ್ಲನೂ ಇದೆ. ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಸರ್ವಿಂಗ್ ಬೌಲಿಗೆ ನೋಡಿ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹೇಗೆ ಕಲರ್ಫುಲ್ಲಾಗೂ ಕಾಣ್ತಾ ಇದೆ ನೋಡಿ. ನೋಡಿ, ಮೂಲಂಗಿ ಸಾಂಬಾರ್ ರೆಡಿ. ಮನೇಲಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡಿಕೊಂಡು ಹೇಗಾಯಿತು ಅಂತ ನಂಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.